ಸ್ನೇಹಿತರೆ, ಪ್ರಾರಂಭದಿಂದಲೂ ಸಂಘ ರಾಷ್ಟ್ರಭಕ್ತಿ ಹಾಗೂ ಸೇವೆಯ ಪರ್ಯಾಯವಾಗಿದೆ. ವಿಭಜನೆಯ ಪೀಡೆಯಿಂದಾಗಿ ಲಕ್ಷಾಂತರ ಕುಟುಂಬಗಳು ನಿರಾಶ್ರಿತರಾದಾಗ ಆಗ ಸ್ವಯಂ ಸೇವಕರು ಶರಣಾರ್ಥಿಗಳ ಸೇವೆಯನ್ನು ಮಾಡಿದರು. ಸಂಘದ ಸ್ವಯಂ ಸೇವಕರು ತಮ್ಮ ಸೀಮಿತ ಸಂಪನ್ಮೂಲಗಳೊಂದಿಗೆ ಸಹಾಯ ಮಾಡಕ್ಕೆ ಮುಂದಾಗಿದ್ರು. ಇದು ಬರೀ ಪರಿಹಾರವಾಗಿರಲಿಲ್ಲ, ಇದು ರಾಷ್ಟ್ರದ ಹಿತಕ್ಕಾಗಿ ಮಾಡುವಂತಹ ಒಂದು ಕಾರ್ಯವಾಗಿತ್ತು. ಸ್ನೇಹಿತರೆ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಗುಜರಾತಿನ ಕಚ್ನ ಅಂಜಾರದಲ್ಲಿ ಬಹಳ ದೊಡ್ಡ ಭೂಕಂಪ ಸಂಭವಿಸಿತ್ತು. ನಷ್ಟ ಎಷ್ಟಾಗಿತ್ತು ಅಂತ ಹೇಳಿದ್ರೆ ನಾಲ್ಕು ದಿಕ್ಕುಗಳಲ್ಲೂ ವಿನಾಶದ ದೃಶ್ಯವಿತ್ತು. ಆ ಸಮಯದಲ್ಲೂ ಕೂಡ ಸಂಘದ ಸ್ವಯಂ ಸೇವಕರು ಪರಿಹಾರ ಮತ್ತು ಕಾಪಾಡುವಲ್ಲಿ ನಿರತರಾಗಿದ್ದರು. ಆಗ ಪರಮಪೂಜ್ಯ ಗುರುಗಳು ಗುಜರಾತ್ನ ಹಿರಿಯ ಸಂಖ್ಯಾ ಪ್ರಚಾರಕ ವಕೀಲ್ ಸಾಹೇಬರಿಗೆ, ಆಗ ಅವರು ಗುಜರಾತ್ನ ಕಾರ್ಯಗಳನ್ನ ನೋಡ್ಕೊಳ್ತಾ ಇದ್ರು, ಅವರಿಗೆ ಒಂದು ಪತ್ರ ಬರೆದಿದ್ರು. ಅದು ಈ ರೀತಿಯಲ್ಲಿ ಬರೆದಿದ್ರು: ಬೇರೆ ಯಾರದ್ದೋ ದುಃಖವನ್ನ ದೂರ ಮಾಡೋದಿಕ್ಕೆ ನಿಸ್ವಾರ್ಥ ಭಾವನೆಯಿಂದ ಸ್ವಯಂ ಕಷ್ಟಗಳನ್ನು ಎದುರಿಸುವಂಥದ್ದು ಒಂದು ಶ್ರೇಷ್ಠ ಹೃದಯದ ಪರಿಚಯವಾಗಿರುತ್ತೆ ಅಂತ. ಸ್ನೇಹಿತರೆ, ಸ್ವಯಂ ಕಷ್ಟಗಳನ್ನು ಎದುರಿಸಿ ಬೇರೆಯವರ ಕಷ್ಟಗಳನ್ನ ನಿವಾರಿಸೋದು ಇದು ಪ್ರತಿಯೊಬ್ಬ ಸ್ವಯಂ ಸೇವಕನ ಕಾರ್ಯವಾಗಿರುತ್ತೆ. ನೆನಪಿಸಿಕೊಳ್ಳಿ, ಸಾವಿರದ ಒಂಬೈನೂರ ಅರವತ್ತೆರಡರ ಯುದ್ಧದ ಸಮಯವನ್ನ. ಸಂಘದ ಸ್ವಯಂ ಸೇವಕರು ಇಡೀ ರಾತ್ರಿ ನಿರತರಾಗಿದ್ದು ಸೇನೆಗೆ ಸಹಾಯ ಮಾಡಿದ್ರು, ಅವರಿಗೆ ಧೈರ್ಯವನ್ನು ತುಂಬಿಸಿದ್ರು, ಗಡಿ ನಿರ್ವಹಣೆಯಿಂದ ಹಳ್ಳಿಗಳಿಗೆ ಸಹಾಯವನ್ನು ಒದಗಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಲಕ್ಷಾಂತರ ನಿರಾಶ್ರಿತರು ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಿದ್ರು. ಅವ್ರ ಹತ್ರ ಯಾವ ಮನೆಯೂ ಇರಲಿಲ್ಲ, ಏನೂ ಕೂಡ ಇರಲಿಲ್ಲ. ಅಂಥ ಕಠಿಣ ಪರಿಸ್ಥಿತಿಯಲ್ಲಿ ಸ್ವಯಂ ಸೇವಕರು ಅವರಿಗೆ ಆಹಾರ ಕೊಟ್ಟು ಆಶ್ರಯ ನೀಡಿ ಆರೋಗ್ಯ ರಕ್ಷಣೆಯನ್ನ ಮಾಡಿದ್ರು. ಅವರ ಕಣ್ಣೀರನ್ನ ಒರೆಸಿದ್ರು, ಅವರ ದುಃಖಕ್ಕೆ ಸಮಾಧಾನವನ್ನ ಹೇಳಿದ್ರು. ಸ್ನೇಹಿತರೆ, ಒಂದ್ಸಲ ಮತ್ತೆ ನಮಗೆ ಗೊತ್ತಿದೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಸಿಖ್ಖರ ವಿರುದ್ಧ ಆ ಹತ್ಯಾಕಾಂಡವಾದಾಗ ಅನೇಕ ಸಿಖ್ ಪರಿವಾರಗಳು ಸ್ವಯಂ ಸೇವಕರ ಮನೆಗಳಲ್ಲಿ ಆಶ್ರಯವನ್ನು ಪಡೆದಿದ್ರು. ಮತ್ತು ಇದು ಸ್ವಯಂ ಸೇವಕರ ಸ್ವಭಾವವಾಗಿದೆ. ಸ್ನೇಹಿತರೆ, ಒಂದು ಸಲ ಪೂರ್ವ ರಾಷ್ಟ್ರಪತಿ doctor A P J Abdul Kalam ಚಿತ್ರಕೂಟಕ್ಕೆ ಹೋಗಿದ್ರು. ಅಲ್ಲಿ ಅವರು ನಾನಾಜಿ ದೇಶ್ಮುಖ್ ಎಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ರು ಆ ಆಶ್ರಮವನ್ನು ಅವರು ನೋಡಿದ್ರು. ಅಲ್ಲಿನ ಸೇವಾ ಕಾರ್ಯಗಳನ್ನ ನೋಡಿದ್ರು. ಅಲ್ಲಿ ಅವರು ಬೆರಗಾಗ್ಬಿಟ್ಟಿದ್ರು.
ಇದೇ ರೀತಿಯಲ್ಲಿ ಪೂರ್ವ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ಕೂಡ ನಾಗ್ಪುರಕ್ಕೆ ಹೋದಾಗ ಸಂಘದ ಅನುಷ್ಠಾನ ಮತ್ತೆ ಸಂಘದ ಸರಳತೆಯನ್ನು ನೋಡಿ ಅವರು ತುಂಬಾ ಪ್ರಭಾವಿತರಾಗಿದ್ದರು. ಸ್ನೇಹಿತರೆ, ಇವತ್ತಿಗೂ ನೀವು ನೋಡಿದ್ರೆ ಪಂಜಾಬ್ನ ಪ್ರವಾಹ, ಹಿಮಾಚಲ ಉತ್ತರಾಖಂಡದ ವಿಪತ್ತು, ಕೇರಳದ ವಯನಾಡಿನ ದುರಂತ, ಈ ಎಲ್ಲ ಕಡೆಗೂ ಸ್ವಯಂ ಸೇವಕರು ಎಲ್ಲರಿಗಿಂತ ಮುಂಚೆ ಹೋಗುವ ತಂಡದಲ್ಲಿ ಒಬ್ಬರಾಗಿರ್ತಿದ್ರು. ಕೊರೋನಾ ಕಾಲದಲ್ಲಂತೂ ಇಡೀ ಜಗತ್ತೇ ಸಂಘದ ಧೈರ್ಯ ಮತ್ತು ಸೇವೆಯ ಮನೋಭಾವದ ಕಾರ್ಯಗಳನ್ನು ಕಣ್ಣಾರೆ ನೋಡಿದೆ.